ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಬೇಲದ ಹಣ್ಣಿನ ಚಾಟ್. ಇದರಲ್ಲಿ ಎರಡು ಥರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸಿಹಿ ಮತ್ತು ಇನ್ನೊಂದು ಚಟ್ಪಟ ಇರುತ್ತೆ. ಅಂದರೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಮಿಕ್ಸಾಗಿ ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ನೋಡಿ, ನಾನು ಬೇಲದ ಹಣ್ಣು ತೊಗೊಂಡಿದ್ದೀನಿ. ಹಣ್ಣಾಗಿದೆ ಇದು. ಇದು ಹಣ್ಣಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಇದು ನೋಡಿ, ಇದು ತೊಟ್ಟಿದೆ ಅಲ್ಲ, ತೊಟ್ಟಿನ ಭಾಗ, ಇದು ತೊಟ್ಟಿನ ಭಾಗದಲ್ಲಿ ಮೂಸು ನೋಡಿದ್ರೆ ಹಣ್ಣಿನ ವಾಸನೆ ಬರುತ್ತೆ ಗಮ್ ಅಂತ. ವಾಸನೆ ಬರ್ತಾ ಇಲ್ಲ ಅಂದರೆ ಅದಿನ್ನೂ ಕಾಯಿದೆ ಅಂತ ಅರ್ಥ. ನೋಡಿ, ಈ ರೀತಿ ನಾನು ಎರಡು ಹಣ್ಣು ತೊಗೊಂಡಿದ್ದೀನಿ. ನಾನು ಹೊಡೆದು ತೋರಿಸ್ತೀನಿ ನೋಡಿ. ನೋಡಿ, ಚೆನ್ನಾಗಿ ಹಣ್ಣಾಗಿದೆ ಇದು. ಅಷ್ಟೇ, ಆ ತೊಟ್ಟಿನ ಭಾಗದಲ್ಲಿ ಮೂಸು ನೋಡಿದ್ರೆ ಗೊತ್ತಾಗುತ್ತೆ ಗಮ್ ಅಂತ ಹಣ್ಣಿನ ವಾಸನೆ ಬರುತ್ತೆ. ಕಾಯಿ ಇದ್ದರೆ ವಾಸನೆ ಬರಲ್ಲ ಅಷ್ಟೇ. ಅದರಲ್ಲೇ ಗೊತ್ತಾಗುತ್ತೆ ಹಣ್ಣಾಗಿದೆಯಾ ಇಲ್ವಾ ಅಂತ. ಈಗ ನೋಡಿ, ಎರಡು ಬೇಲ್ದಣ್ಣು ತೊಗೊಂಡಿದ್ದೀನಿ, ಎರಡೂ ಹೊಡೆದಿಟ್ಟಿದ್ದೀನಿ. ಈಗ ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಇದು ಜೀರಿಗೆ ಪುಡಿ, ಜೀರಿಗೆ ಪುಡಿ ಅಥವಾ ಜೀರಿಗೆ ಹಾಕ್ಬೋದು, ಉಪ್ಪು ಮತ್ತು ಸ್ವಲ್ಪ ಬೆಲ್ಲ, ಬೆಲ್ಲದ ಪುಡಿ ಹಾಕಿದ್ದೀನಿ ನಾನು. ಇದಿಷ್ಟನ್ನು ಪುಡಿ ಮಾಡ್ಕೋಬೇಕು. ಸ್ವಲ್ಪ ತರಿ ತರಿ ಹಾಗೆ ಮಾಡ್ಕೋಬೇಕು. ಇದಕ್ಕೆ ನೀರು ಹಾಕೋದು ಬೇಡ, ಹಾಗೆ ಮಾಡ್ಬೋದು. ನನಗೆ ನೀರು ಹಾಕಬೇಕು ಅನಿಸಿದ್ರೆ ಒಂದು ಸ್ಪೂನಷ್ಟು ನೀರು ಹಾಕಿ ನೋಡಿ ಈ ರೀತಿ ತರಿ ತರಿಯಾಗಿ ರುಬ್ಕೋಬೇಕು. ಅಥವಾ ಕಲ್ಲಲ್ಲಿ ಕುಟ್ಟಿ ಕೂಡ ಇಟ್ಕೋಬೋದು ಇದನ್ನು. ಈಗ ಇದನ್ನು ಒಂದು ಬೌಲಿಗೆ ನಾನು ಹಾಕ್ತಾಯಿದ್ದೀನಿ. ಇದಕ್ಕೆ ಹಣ್ಣನ್ನು ತೆಗೆದ್ಬಿಟ್ಟು ಹಾಕಬೇಕು. ನೋಡಿ, ಈ ರೀತಿ ನಾನು ಹಾಕ್ತಾಯಿದ್ದೀನಿ. ಬೇಲ್ದಣ್ಣು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಾರೆ. ಈ ಸೀಸನ್ನಲ್ಲಿ ಚೆನ್ನಾಗಿ ಸಿಗತ್ತೆ ಇದು. ಸ್ವಲ್ಪ ಹುಳಿ ಹುಳಿ ಇರುತ್ತೆ, ಸಿಹಿ ಹುಳಿ ಎರಡು ಮಿಕ್ಸ ಇರುತ್ತೆ ಬೇಲ್ದಣ್ಣು. ಈಗ ನೋಡಿ, ಇದಿಷ್ಟು ಇದಕ್ಕೆ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಬೇಲ್ದ ಹಣ್ಣಿನ ಚಾಟ್. ಇದು ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಮಿಕ್ಸಾಗಿ ಸೂಪರಾಗಿರುತ್ತೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಈಗ ಇದು ತಿನ್ನೋದಕ್ಕೆ ರೆಡಿ ಇದೆ.
ಈಗ ಇದು ರೆಡಿ ಇದೆ. ಮತ್ತು ಬೇಲದ ಹಣ್ಣು ಮತ್ತು ಸಿಹಿನ ಹೇಗೆ ಮಾಡೋದು ಅಂದರೆ ತುಂಬಾ ಈಸಿ. ಅದಕ್ಕೆ ಏನಿಲ್ಲ, ಸ್ವಲ್ಪ ಬೆಲ್ಲ ಹಾಕಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ನೋಡಿ, ಈಗ ಇನ್ನೊಂದು ಬೇಲದ ಹಣ್ಣು ನಾನು ತೆಗೆದು ಬೌಲಿಗೆ ಹಾಕ್ತಾಯಿದ್ದೀನಿ. ಇದು ಕೆಲವೊಂದು ಹುಳಿ ಮತ್ತು ಸಿಹಿ ಇರುತ್ತೆ, ಕೆಲವೊಂದು ಹುಳಿ ಜಾಸ್ತಿ ಇರುತ್ತೆ. ಚೆನ್ನಾಗಿ ಹಣ್ಣಾಗಿರುತ್ತೆ, ಆದರೂ ಹುಳಿ ಜಾಸ್ತಿ ಇರುತ್ತೆ. ನೋಡಿ, ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಆಮೇಲೆ ಬೆಲ್ಲ ಎಷ್ಟು ಬೇಕು ನೋಡ್ಕೊಂಡು ಹಾಕಬೇಕು. ಬೇಲದ ಹಣ್ಣು ಯಾವ ಥರ ಇದೆ ನೋಡಿಕೊಂಡು. ಕೆಲವೊಂದು ಬೇಲದ ಹಣ್ಣು ತುಂಬ ಹುಳಿ ಹುಳಿ ಇರುತ್ತೆ, ಕೆಲವೊಂದು ಹುಳಿ ಸಿಹಿ ಎರಡೂ ಇರುತ್ತೆ. ನಾನು ತೊಗೊಂಡ್ರೋ ಬೇಲದ ಹಣ್ಣು ಸ್ವಲ್ಪ ಹುಳಿನೇ ಇತ್ತು, ಅದಕ್ಕೆ ಅದಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಬೆಲ್ಲ ಬೆಲ್ಲದ ಪುಡಿ ಹಾಕಿದ್ದೀನಿ. ಪುಡಿ ಇಲ್ಲ ಅಂದರೆ ಬೆಲ್ಲನ ಕುಟ್ಬಿಟ್ಟು ಹಾಕ್ಬೋದು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅಷ್ಟೇ, ಸಿಂಪಲ್ಲಾಗಿ ರೆಡಿ ಆಯಿತು ಬೇಲದ ಹಣ್ಣಿನ ಚಾಟ್. ಎರಡು ಥರ ನಾನು ಮಾಡಿ ತೋರಿಸಿದ್ದೀನಿ. ಈಗ ನೋಡಿ, ಎರಡು ಥರ ಚಾಟ್ ರೆಡಿ ಆಯಿತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.